ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Ashok Dost ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2014.
14. ಓನರ್ ಅಣ್ಣ?
ಸರ್, ಥರ್ಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, ಫ್ರೆಶ್ ಮೊನ್ನೆ ಆಗ ಆಗಸ್ಟ್ 8ನೇ ತಾರೀಕು FC insurance.
ಮಾಡಿಸಿ ಹೊಸ್ದಾಗಿ ಮಾಡ್ತಿದ್ದೀರಾ?
ಹ್ಞೂ ಸರ್.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಿದೆ ಇದು?
ಸರ್, ಗಾಡಿ ರನ್ನಿಂಗು 1,36,000 ಓಡಿದೆ.
Tyre condition?
Tyre condition ಎಲ್ಲ ಐದು ಒರಿಜಿನಲ್, ಸ್ಟೆಪ್ನಿ ಸೇರಿ ಐದು ಒರಿಜಿನಲ್ ಇದೆ.
ಇಂಜಿನ್ ಕಂಡೀಷನ್ ಗಾಡಿ?
ಎಲ್ಲ ಕಂಡೀಷನ್ ಇದೆ ಸರ್.
ನೀಟಾಗಿ. ಯಾವ ದೋಸ್ತಲ್ಲಿ ಗಾಡಿ ಇದು? ಪ್ಲಸ್ LS?
ಹಾಂ, Dost sir, plus.
Plus power steering ಬರ್ತದೆ ಇದು?
ಹಾಂ, ಪವರ್ ಸ್ಟೇರಿಂಗ್.
ಮುಂದ್ಗಡೆ ಕಟ್ಟೆ ಬರ್ತದಲ್ಲ ಗಾಡಿ ಇದು?
ಏನು ಸರ್?
ಮುಂದ್ಗಡೆ ಕಟ್ಟೆ ಬರ್ತದಲ್ಲ ಇದು?
ಹಾಂ, ಕಟ್ಟೆ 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 ಬರುತ್ತೆ ಸರ್, ಕಟ್ಟೆ ಬರುತ್ತೆ ಸರ್, ಸಸ್ಪೆನ್ಷನ್ ಎಲ್ಲ ಕಟ್ಟೆ.
ಕಟ್ಟೆ ಬರ್ತದೆ. ಕಟ್ಟೆ ಬರ್ತದೆ.
ಹೌದು ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ?
ತೊಟ್ಟಿ ಎಲ್ಲ ಸರ್, ಮೊನ್ನೆ ಎಲ್ಲ ರೆಡಿ ಮಾಡಿಸಿ FC insurance ಮಾಡಿಸಿರೋದು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಸಿಸ್ಟಮ್ ಒಂದಿದೆ.
ಸಿಸ್ಟಮ್ ಒಂದು ಹಾಕ್ಸಿದ್ರಾ?
ಸಿಸ್ಟಮ್ ಹಾಕ್ಸಿದೀವಿ, ಸೀಟ್ ಕವರು ಎಲ್ಲ ಹೊಸ ಹಾಕ್ಸಿದ್ವಿ.
Seat cover, wheel cap?
Wheel cap ಎಲ್ಲ ಹೊಸ ಇದೆ.
ಸನ್ ವೈಸರ್ ಹಾಕ್ಸಿದ್ರ?
ಹ್ಞೂ ಸರ್.
ಓಕೆ, ಎಲ್ಲೈತೆ ಸರ್ ಲೊಕೇಶನ್ ಗಾಡಿ ಇದು?
ಸರ್, ಚಿತ್ರದುರ್ಗ, ಚಳ್ಳಕೆರೆ ತಾಲೂಕು.
ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 4.20 ಹೇಳ್ತಾ ಇದ್ದೀವಿ.
420.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಅಷ್ಟೇ ಸರ್, ಒಂದು 10,000 ಕಮ್ಮಿ ಮಾಡ್ಕೊಂತೀನಿ ಅಷ್ಟೇ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹ್ಞೂ ಸರ್.
ಮಾಡಲ್ ಎಷ್ಟು ಅಂದ್ರೆ 2000?
14.
14 ಮಾಡಲು. ಓನರು?
Third owner.
Documents ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ sir.
New tyres ಇದೆಲ್ಲ?
New tyres, documents, FC insurance ಎಲ್ಲ ಹೊಸ ಫ್ರೆಶ್.
ಹ್ಞೂ ಹ್ಞೂ ಚಿತ್ರದುರ್ಗನಾ?
ಹ್ಞೂ ಸರ್.
4.20 ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು 10,000 ಡಿಸ್ಕೌಂಟು.
ಹ್ಞೂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.